ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲ ಫಲಗಳ ವಿಚಾರವನ್ನು ಮಾಡೋಣ. ಈ ಕುಂಭರಾಶಿಯವರಿಗೆ ಮೇ ತಿಂಗಳಲ್ಲಿ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ವಿಶೇಷವಾಗಿ ಉದ್ಯೋಗದಲ್ಲಿ ಯಶ ಯಶಸ್ಸು ಕೀರ್ತಿ ಬರುವಂಥ ಯೋಗ ಚೆನ್ನಾಗಿದೆ. ಮತ್ತು ನಿಮ್ಮ ಪತ್ನಿಯಿಂದ ಅವಳ ಮಾತು ಕೇಳೋದ್ರಿಂದ, ಅವಳ ವಿಚಾರದಿಂದ ಕೇಳ್ಕೊಂಡು ಮಾತಾಡೋ ಮಾಡೋದ್ರಿಂದ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಇದು ಯಾವಾಗಲೂ ಬರೋದಿಲ್ಲ ನಿಮಗೆ, ಮೇ ತಿಂಗಳಲ್ಲಿ ಚಾನ್ಸಸ್ ಇದೆ. ಯಾರು ಹೆಂಡತಿಯ ಮಾತಿಗೆ ಬೆಲೆಯನ್ನು ಕೊಡ್ತೀರಿ ಅಂಥವರಿಗೆ ಒಳ್ಳೆಯ ಲಾಭಗಳಾಗ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಲಾಭವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಧರ್ಮದ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಯೋಗ ಇದೆ. ಹೋಗಿ ಬನ್ನಿ, ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಿ. ಮತ್ತು ಯಾರು ವಿವಾಹಕ್ಕೆ ಸಂಬಂಧಪಟ್ಟಿರ್ತಾರೋ ಅಂಥವರಿಗೆ ಒಳ್ಳೆ ವಿವಾಹ ಬಾಗಿಲು ಕೂಡಿ ಬರ್ತದೆ. ಮತ್ತು ಹಣ ಮತ್ತು ಹಣ ಅನ್ನೋದು ನಾನಾ ರೀತಿಯಲ್ಲಿ ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಜನ್ಮದಲ್ಲಿ ಶನಿ ಇದ್ದಾನೆ, ಬೇಕಾದಷ್ಟು ದುಡ್ಡು ಕಾಸು ವ್ಯವಹಾರಗಳೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಮತ್ತು ಯಾರು ಭೂಮಿ ಮನೆ ಸಂಪಾದನೆ ಮಾಡ್ಕೊಂಡು ಅಂಥವ್ರಿಗೆ ಆಸ್ತಿ ಸಂಪಾದನೆ ಆಗುವಂಥ ಯೋಗ ಸಹ ಬಹಳ ಚೆನ್ನಾಗಿದೆ. ಮತ್ತು ಉದ್ಯೋಗ ಮಾಡ್ತಿರ್ತೀರಿ, ಅದರಲ್ಲಿ ಮೇಲ್ ದುಡ್ಡು ಬರುವಂಥದ್ದು, ಮೇಲ್ ಸಂಪಾದನೆ ಭಾಳ ಚೆನ್ನಾಗ್ತದೆ. ಅದು ಪ್ರಯತ್ನ ಮಾಡ್ಬೋದು, ಒಳ್ಳೆ ದುಡ್ಡುಗಳೇ ಬರ್ತವೆ. ಯಾರು ನಿಮ್ಮ ಕೆಲಸಕ್ಕೆ ತಕ್ಕ ಫಲ ಮೇಲೆ ಗಿಫ್ಟ್ಗೂ ಥರ ಕೊಡ್ತಾರೆ, ಅದು ತೊಗೋಬೋದು, ಏನು ತೊಂದರೆ ಇಲ್ಲ, ಅದು ಅನುಕೂಲ ಆಗ್ತದೆ. ಮತ್ತು ವಿಶೇಷವಾಗಿ ಎಲ್ಲ ಮಾಡ್ತೀರಿ, ಆ ಮಾತಾಡೋ ರೀತಿ ಚೆನ್ನಾಗಿಲ್ಲ, ಆ ಕಠಿಣತೆ ಜಾಸ್ತಿ, ಆ ಕೋಪತಾಪ ಜಾಸ್ತಿ, ಆ ಅಹಂಭಾವ ಬಿಡಬೇಕು ಕುಂಭರಾಶಿಯವರು, ಇಲ್ಲಿಗೆ ಭಾಳ ಏಟಾಗ್ತದೆ. ಮನಸ್ಸಿಗೆ ಶಾಂತಿ ಸುಖ ಜೀವನಕ್ಕೆ ಆರಾಮ ನಡೆಸ್ಬೋದು, ಶಾಂತಿಯಿಂದ ಜೀವನ ನಡೆಸ್ಬೋದು ಮನೆಯ ಕುಟುಂಬದಲ್ಲಿ, ಯಾವ ತೊಂದರೆಯೂ ಇಲ್ಲ. ಆದರೆ ಮಾತಿನ ಕಠಿಣತೆ ಕಮ್ಮಿ ಮಾಡಬೇಕಾಗ್ತದೆ. ಆದರೆ ಸ್ವಲ್ಪ ಜೀವನದ ದುಡುಕು ಬಿಡ್ತಾರೆ ಕೆಲವು ವಿಚಾರದಲ್ಲಿ, ಆ ದುಡುಕಕ್ಕೆ ಹೋಗಬೇಡಿ, ದುಡುಕೋದ್ರಿಂದ ತೊಂದರೆಗಳಾಗ್ತದೆ. ಮತ್ತು ವ್ಯಾಪಾರ ಮಾಡುವ ವ್ಯವಹಾರ ಮಾಡುವಂತಹವರಿಗೆ ಸಂಪಾದನೆ ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ, ಅದೊಂದು ಒಳ್ಳೆ ಪವರ್. ದುಡ್ಡು ಕಾಸು ಅಹಿಂಕು ಅನುಕೂಲ ಭಾಳ ಚೆನ್ನಾಗಿ ಸಿಗ್ತದೆ. ಮತ್ತು ದೇವತಾ ಧರ್ಮ ಕಾರ್ಯಗಳು ಸ್ವಲ್ಪ ಹಣವನ್ನು ವ್ಯಯ ಮಾಡ್ತೀರಿ, ಅದು ಒಳ್ಳೆಯ ವಿಚಾರವೇ. ಸಂಪಾದನೆ ಮಾಡಿ ಧರ್ಮಕ್ಕೆ ಖರ್ಚಾಗಬೇಕು, ಆ ಧರ್ಮಕ್ಕೆ ಈ ತಿಂಗಳಲ್ಲಿ ಖರ್ಚಾಗ್ತದೆ, ತೊಂದರೆ ಇಲ್ಲ. ಆ ಖರ್ಚು ಮಾಡಿ ಸಹ ದ್ವಿಗುಣವಾಗಿ ವಾಪಸ್ ಬರ್ತದೆ ನಿಮಗೆ. ಹಾಗೆ ಧರ್ಮ ಕಾರ್ಯಗಳಲ್ಲಿ ಖರ್ಚು ಮಾಡಿ ತೊಂದರೆ ಇಲ್ಲ. ಈ ತಿಂಗಳಲ್ಲಿ ನಮ್ಮ ಸ್ವಲ್ಪ ಮಕ್ಕಳನ್ನು ಸ್ವಲ್ಪ ಶತ್ರು ಮಾಡ್ಕೊಂಬರ್ತೀರಿ, ನಿಮ್ಮ ಮಕ್ಕಳನ್ನು ಎದುರಾಕೊಂತೀರಿ ವಿಚಾರವಾಗಿ, ಸ್ವಲ್ಪ ಆದಷ್ಟು ಎದುರಾಕೊಳ್ಳೋಕೆ ಹೋಗಬೇಡಿ, ಸಮಾಧಾನ ಮಾತಾಡಿ ವಿಚಾರವನ್ನು ಮಾಡಿ. ಮತ್ತು ಕೊಟ್ಟಿರುವಂಥ ಹಣಗಳು, ವ್ಯಾಪಾರದಿಂದ ಬರುವಂಥ ಹಣಗಳು ವಿಶೇಷವಾಗಿ ಹರಿದು ಬರ್ತದೆ. ಯಾರಾಗೇನು ದುಡ್ಡು ಕೊಟ್ಟಿದ್ದೀರಿ ಬರಲ್ಲ ಅಂತಿದ್ದೀರಿ, ಅವೆಲ್ಲ ದುಡ್ಡುಗಳು ಬರುವಂಥದ್ದು, ವ್ಯಾಪಾರಸ್ಥರಿಗೆ ದ್ವಿಗುಣ ಲಾಭಗಳಾಗುವಂಥದ್ದು, ಇವೆಲ್ಲ ಅನುಕೂಲ ಬಹಳ ಚೆನ್ನಾಗಿದೆ. ಆರೋಗ್ಯದಲ್ಲಿ ತಿಂಗಳಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕಾಗ್ತದೆ. ಸ್ವಲ್ಪ ಯಾಕೆಂದರೆ ವಾಹನಗಳಿಂದ ತೊಂದರೆ ಮಾಡಿಕೊಂಡು ಆಕ್ಸಿಡೆಂಟ್ಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ, ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಅಪಘಾತಗಳು ಹೆಚ್ಚು ಈ ತಿಂಗಳಲ್ಲಿ, ಕೇರ್ಫುಲ್ಲು. ಅಧಿಕಾರವನ್ನು ಒಳ್ಳೆ ಅಧಿಕಾರ ಕೊಡ್ತಾನೆ ದೇವರು, ಆದರೆ ದುರುಪಯೋಗ ಮಾತ್ರ ಮಾಡ್ಕೊಳ್ಳೋಕೆ ಹೋಗಬೇಡಿ. ದುರುಪಯೋಗ ಮಾಡಿಕೊಂಡ್ರೆ ತೊಂದರೆ ಅನುಭವಿಸ್ಬೇಕಾಗ್ತದೆ. ಯಾಕೆಂದರೆ ಆ ದುರುಪಯೋಗ ಮಾಡಿಕೊಂಡ್ರೆ ಅಧಿಕಾರದ ಅಧಿಕಾರ ಕಳ್ಕೊಂಬಿಡ್ತೀರಿ. ನಾಳೆ ಕೆಲಸ ಮಾಡಬೇಕಾದ್ರೆ ನೋಡ್ಕೊಂಡು ಕೆಲಸ ಕಾರ್ಯ ಮಾಡಿರಿ. ಯಾರು ಶ್ರದ್ಧಾಭಕ್ತಿಯಿಂದ ಪ್ರೀತಿ ವಿಷಯ ಕೊಡ್ತಾರೋ ವ್ಯವಹಾರ, ಅದು ಬಿಟ್ಟು ನೀವು ಅನ್ನೇ ಸರಿ ನೀವು ಮುನ್ನುಗ್ಗಿ ಹೋಗಬಾರ್ದು. ಮತ್ತು ನಿಮ್ಮ ಮನೆಯ ದೇವರ ಅನುಗ್ರಹ ಅನಾಯಾಸವಾಗಿ ಸಂಪಾದನೆ ಆಗ್ತದೆ. ನಿಮ್ಮ ಮನೆ ದೇವರ ಸ್ಮರಣೆ ಮಾಡಿ, ಪ್ರತಿನಿತ್ಯ ಸ್ಮರಣೆ ಮಾಡ್ಕೊಂಡು ಹೋಗ್ರಿ, ದೊಡ್ಡ ಕಾಸು ಹುಡುಕೊಂಡು ನಿಮ್ಮ ಮನೆ ಬರ್ತದೆ. ಅಷ್ಟು ಪವರ್ ಕೊಡ್ತಾನೆ ಭಗವಂತ. ಸರ್ಕಾರ ಕೆಲಸಗಳು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರದ ವಹಿಸಿ ಮಾಡಿ, ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ ಸರ್ಕಾರ ಕೆಲಸಗಳಲ್ಲಿ. ಇದು ಸ್ವಲ್ಪ ಏಟುಗಳಾಗ್ಬರ್ತದೆ, ಯಾಕೆ ರವಿ ಏಟು ತೊಂದರೆ ಕೊಟ್ಬಿಡ್ತಾನೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಕುಂಭರಾಶಿಯವರು ಮೇ ತಿಂಗಳನ್ನು ಕಳೆಯಬೇಕಾಗ್ತದೆ. ಮತ್ತು ಈ ತಿಂಗಳಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡುವಂತಹದ್ದು, ಸೂರ್ಯ ಆರಾಧನೆ ಮಾಡುವಂತಹದ್ದು ಯಾರು ಮಾಡ್ತೀರಿ ಅಂಥವರಿಗೆ ಯಾವ ತೊಂದರೆಯೂ ಮೇ ತಿಂಗಳಲ್ಲಿ ಬರೋದಿಲ್ಲ. ಹಾಗಾಗಿ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಒಂದು ಸಾಧಾರಣ ಫಲವನ್ನು ನಾವು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರಗಳು.